ಭಕ್ತಿದಿಂದ ಭಜಸುವೆ ಧೀರ ಬಾಲಂಬೋದರ. ಭಕ್ತಿದಿಂದ ಭಜಸುವೆ ಧೀರ ಬಾಲಂಬೋದರ.
ಭಕ್ತಿದಿಂದ ಭಜಿಸುವೆ ಬೀರ ಬಾಲಂಬೋದರ. ಭಕ್ತಿದಿಂದ ಭಜಿಸುವೆ ಬೀರ ಬಾಲಂಬೋದರ.
ಭಕ್ತಿದಿಂದ ಭಜಿಸುವೆ ಧೀರ ಬಾಲಂಬೋದರ. ಭಕ್ತಿದಿಂದ ಭಜಿಸುವೆ ಧೀರ ಬಾಲಂಬೋದರ.
ಭಕ್ತಿದಿಂದ ಭಜಿಸುವೆ ಧೀರ ಬಾಲಂಬೋದರ. ಭಕ್ತಿದಿಂದ ಭಜಿಸುವೆ ಧೀರ ಬಾಲಂಬೋದರ.
ಮನಸ್ಸ ಎಂಬುದು ಮಾಡಿ ಮಧುರ, ದಿಮ್ಮ ಇಟ್ಟಿನ ನಿಮ್ಮಯ ಎದುರ. ಮನಸ್ಸ ಎಂಬುದು ಮಾಡಿ ಮಧುರ, ದಿಮ್ಮ ಇಟ್ಟಿನ ನಿಮ್ಮ ಎದುರ. ಬಂದ ವಿಘ್ನ ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಭಾರ.
ಮ್ಯಾಲ ಬಾರ
ಬಂದ ವಿಘ್ನ ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಭಾರ.
ಭಕ್ತಿದಿಂದ ಭಜಿಸುವೆ ಬೀರ ಬಾಲಂಬೋದರ. ಭಕ್ತಿದಿಂದ ಭಜಿಸುವೆ ಬೀರ ಬಾಲಂಬೋದರ.
ಮನಸ್ಸ ಎಂಬುದು ಮಾಡಿ ಮಧುರ, ಡೊಳ್ಳ ಇಟ್ಟಿನ ಗುರುವಿನ ಎದುರ. ಮನಸ್ಸ ಎಂಬುದು ಮಾಡಿ ಮಧುರ, ಡೊಳ್ಳ ಇಟ್ಟಿನಿ ಗುರುವಿನ ಎದುರ. ಬಂದು ವಿಘ್ನ ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಬಾರ.
ನಿನ್ನ ಮೇಲ ಬಾರ ಬಂದ ವಿಘ್ನ ಮಾಡಪ್ಪ ದೂರ.
ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಭಾರ.
ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ತುಂಬಿದ ಸಬದಾಗ ಮಾಡಬೇಡ ಧಿಕ್ಕಾರ. ಏನ
ತಪ್ಪು
ಯಾಕೆ ಹೇಳೋದಪ್ಪ ಅಂತ ಕೇಳಿದ್ರ, ಈ ವೇದಿಕೆ ಮ್ಯಾಲ ನಿಂತ ಇವತ್ತಿನ ದಿವಸ ಸತ್ಯದ ಮಾತನ್ನೇ ಹೇಳ್ಬೇಕಾಗ್ಯದ.
ಯಾಕ್ರಿಪ್ಪ? ಹಾ ಹಾ ಸತ್ಯನ ಹೇಳ್ಬೇಕಾಗ್ಯದ್ರಿಪ್ಪ. ಹಣಿ ಮ್ಯಾಗ ಭಂಡಾರ ಹಚ್ಚಿದೀವಿ ಅಂದ್ರ.
ಭಂಡಾರ ಹಚ್ಚಿವಿ, ಸುಳ್ಳು ಹೇಳುವಂತ ವ್ಯವಸ್ಥೆ ಇಲ್ಲ.
ಹಾ ಹಾ
ಹೋದ ವರ್ಷ ಏನ್ ಈ ಮ್ಯಾಳ ಕೂಡಿ ಆದಿಶಕ್ತಿ ಈ ಮಾಯಾಕದೇವಿ ಜಾತ್ರೆ ಒಳಗೆ ಏನು ಕಾರ್ಯಕ್ರಮ ಮಾಡ್ಯದಲ್ಲ, ಮತ್ತು ಹೊಳ್ಳಿ ಈ ಜಾತ್ರೆಗೆ ಮ್ಯಾಳ ಕೂಡ್ಯದ.
ಹಾ ಹೌದು ಹೌದು.
ಅದಕ್ಕ
ತಾಯಿ ಅಣ್ಣ ಮತ್ತ ನಮಗೆ ಹಾಕ್ಯಾಳ್ರಿಪ್ಪ.
ಅದಕ್ಕೆ ಹಾಕ್ಯಾಳ.
ಹಾ
ಅದಕ್ಕೆ ಎಲುವಿಲ್ಲದ ನಾಲಿಗೆ ಸಹಜ ಆಗ್ತದ. ಏನ
ತಪ್ಪು
ಮನಸ್ಸ ಎಂಬುದು ಮಾಡಿ ಮಧುರ, ಡೊಳ್ಳ ಇಟ್ಟಿನಿ ಗುರುವಿನ ಎದುರ. ಬಂದ ವಿಘ್ನ ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಭಾರ.
ನಂದು ನಿನ್ನ ಮೇಲ ಬಾರ ಬಂದ ವಿಘ್ನ ಮಾಡಪ್ಪ
ವಿಘ್ನ ಮಾಡಪ್ಪ ದೂರ, ನಂದು ನಿನ್ನ ಮೇಲೆ ಭಾರ.
ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ತುಂಬಿದ ಸಬದಾಗ ಮಾಡಬೇಡ ಧಿಕ್ಕಾರ. ಏನ ದಿಮ್ಮ ಇಟ್ಟಿನಿ ಗುರುವಿನ ಎದುರ. ತುಂಬಿದ ಸಬದಾಗ ಮಾಡಬೇಡ ಧಿಕ್ಕಾರ, ಸರ್ವ ವಿದ್ಯಕ್ಕ ನೀನೇ ಅಧಿಕಾರ. ಮಗನೆಂದು ತಿಳಿದು ಮಾಡೋ ಮಮಕರ, ನಂದು ನಿನ್ನ ಮೇಲೆ ಭಾರ. ಮಗನ ತಿಳಿದು ಮಾಡೋ ಮಮಕರ.
ಮಾಡೋ ಮಮಕಾರ ನಂದು ನಿನ್ನ ಮೇಲ ಬಾರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ನೆಲವಿಲ್ಲದ ನಾಲಿಗೆ ಅಕ್ಷರ ಎಡುವುದಪ್ಪ ಅಕ್ಷರ.
ಏ ಎಲ್ಲವಿಲ್ಲದ
ನೆಲವಿಲ್ಲದ ನಾಲಿಗೆ ಜರ
ಎಡವುದು
ಗಾದು ಅಕ್ಷರ. ಮಗನೆಂದು ಮಾಡೋ ಮಮಕಾರ, ನಂದು ನಿನ್ನ ಮೇಲೆ ಬಾರ.
ಮಮಕರ ನಂದು ನಿನ್ನ ಮ್ಯಾಲ ಬಾರ.
ಮಗನೆಂದು ಮಾಡೋ ಮಮಕಾರ.
ನಂದು ನಿನ್ನ ಮ್ಯಾಲ ಬಾರ. ಭಕ್ತಿದಿಂದ ಭಜಿಸುವೆ ದೇರ ಬಾಲಂಬೋದರ. ಭಕ್ತಿದಿಂದ ಭಜಿಸುವೆ ದೇರ ಬಾಲಂಬೋದರ.
ಹೊಗಳಿ ಹಾಡುವೆ ನಿನ್ನ ಹೆಸರ, ಕಡಿಗೆ ಮಾಡೋ ನನ್ನಲ್ಲಿ ಕಸರ. ಹೊಗಳಿ ಹಾಡುವೆ ನಿನ್ನ ಹೆಸರ, ಕೊಡಿಗೆ ಮಾಡೋ ನನ್ನಲ್ಲಿ ಕಸರ. ವಿದ್ಯೆ ಎಂಬುದು ಉಳಿಸಪ್ಪ ಹಚ್ಚಸರ,
ನಂದು ಇರುತ್ತನ ಉಸಿರ.
ವಿದ್ಯೆ ಎಂಬುದು ಉಳಿಸಪ್ಪ ಹಚ್ಚಸರ,
ನಂದು ಇರುತ್ತನ ಉಸಿರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ಕಡಿಗೆ ಮಾಡೋ ನನ್ನಲ್ಲಿ ಕಸರ, ಹೊಗಳಿ ಹಾಡುವೆ ನಿನ್ನ ಹೆಸರ. ಕಡಿಗೆ ಮಾಡು ನನ್ನಲ್ಲಿ ಕಸರ, ಹೊಗಳಿ ಹಾಡುವೆ ನಿನ್ನ ಹೆಸರ. ವಿದ್ಯೆ ಎಂಬುದು ಉಳಿಸಪ್ಪ ಹಚ್ಚಸರ,
ನಂದು ಇರುತ್ತನ ಉಸಿರ.
ವಿದ್ಯೆ ಎಂಬುದು ಉಳಿಸಪ್ಪ ಹಚ್ಚಸರ,
ನಂದು ಇರುತ್ತನ
ಉಸಿರ.
ಭಜಿಸುವೆ ದೇರ ಬಾಲಂಬೋದರ. ಭಕ್ತಿಯಿಂದ ಭಜಿಸುವೆ ದೇರ ಬಾಲಂಬೋದರ.
ಭಕ್ತಿದಿಂದ ಭಜಿಸುವೆ
ದೇರ ಬಾಲಂಬೋದರ. ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ ಭಜಸುವೆ ಬೇರ ಬಾಲಂಬೋದರ, ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ.
ಭಕ್ತಿಯಿಂದ ಅಥಣಿ ತಾಲೂಕು ಬಡಚಿಯವರ ಬೀರಸಿದಂದು ಮುಕ್ತಿ ಮಂದಿರ. ಅಥಣಿ ತಾಲೂಕು ಬಡಚಿಯವರ ಮಯಕ ದೇವಿದು ಮುಕ್ತಿ ಮಂದಿರ. ಸುಣಿಗಿ ಸೌರಾಯ ಸಣ್ಣ ಕವಿಗರ
ಮಡಿಸಿದ್ದನಾಸರ ಸುಡಿಗಿಸಿ
ಸುಣಿಗಿ ಸೌರಾಯ ಸಣ್ಣ ಕವಿಗರ ಮಡಿಸಿದ್ದನಾಸರ.
ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ, ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ.
ಅಥಣಿ ತಾಲೂಕು ಬಡಚಿಯವರ ಮಡ್ಡಿ ಮೇಲೆ ಮಲಣ್ಣ ದೇವರ. ಅಥಣಿ ತಾಲೂಕು ಬಡಚಿಯವರ ಮಡ್ಡಿ ಮೇಲೆ ಮಲಣ್ಣ ದೇವರ. ಸುಣಿಗಿ ಸುರಾಯ ಸಣ್ಣ ಕವಿಗರ ಮಡಿಸಿದ್ದನಾಸರ.
ಮಡಿಸಿದ್ದನಾಸರ
ಸುಣಿಗಿ ಸುರಾಯ ಸಣ್ಣ ಕವಿಗರ
ಮಡಿಸಿದ್ದನಾಸರ ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ, ಭಕ್ತಿಯಿಂದ ಭಜಿಸುವೆ ಬೇರ ಬಾಲಂಬೋದರ.